ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಡಿ ಎಂ ಎಸ್. ಕಳೆದ ಐದು ತಿಂಗಳಿಂದ ನಾನು ಒಂದು ಜಿಯೋ ಏರ್ ಫೈಬರ್ ಅನ್ನ ಇನ್ಸ್ಟಾಲ್ ಮಾಡಿಸಿದ್ದೆ. ಆ ಒಂದು ಜಿಯೋ ಏರ್ ಫೈಬರ್ ಹೇಗಿದೆ ಅನ್ನೋದ್ರ ಬಗ್ಗೆ ಇವತ್ತು ಒಂದು ರಿವ್ಯೂಸ್ ಕೊಡೋಣ ಅಂತೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಅವತ್ತು ಇನ್ಸ್ಟಾಲ್ ಆಲ್ರೆಡಿ ಆಗಿತ್ತು. ಆಗಿದ ನಂತರ ಯಾವ ಚಾನಲ್ಗಳು ಬರ್ತಾ ಇದೆ ಮತ್ತು ನಾನು ಯಾವ ಒಂದು ಪ್ಲಾನನ್ನು ಚೂಸ್ ಮಾಡ್ಕೊಂಡಿದ್ದೆ, ಅದರಲ್ಲಿ ಒನ್ ಮಂತ್ ಪ್ಲಾನ್ ಇದೆ, ತ್ರೀ ಮಂತ್ ಇದೆ, ಸಿಕ್ಸ್ ಮಂತ್ ಇದೆ, ಜೊತೆಗೆ ಒನ್ ಇಯರ್ ಕೂಡ ಪ್ಲಾನ್ ಇದೆ. ಅದರಲ್ಲಿ ನಾನು ಒನ್ ಇಯರ್ ಪ್ಲಾನನ್ನು ಚೂಸ್ ಮಾಡ್ಕೊಂಡಿದ್ದೆ. ಅದರ ಒಂದು ಯೂಸೇಜ್ ಎಲ್ಲ ಈಗ ನಾನು ಸುಮಾರು ಒಂದು ಐದು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಅದು ಒಪಿನಿಯನ್ ನಿಮಗೆ ತಿಳಿಸೋಣ ಅಂತ ಹೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. comment ಸೆಕ್ಷನ್ ಅಲ್ಲಿ ಸಾಕಷ್ಟು ಜನ ಕಮೆಂಟ್ಸ್ ಕೂಡ ಮಾಡಿದ್ರು, ಈ ಒಂದು ಜಿಯೋ ಏರ್ ಫೈಬರ್ ಹೇಗೆ ಯಾವ ರೀತಿ ಅಂತ ಅನ್ನೋದ್ರ ಬಗ್ಗೆನೂ ಕೂಡ ಸಾಕಷ್ಟು ಜನ ಕಮೆಂಟ್ಸ್ ಮಾಡಿದ್ರು. ಅವರ ಒಂದು ಕಮೆಂಟ್ಸ್ಗಳು ಕೂಡ ನಾನು ಯಾರ್ಯಾರ್ದು ಮುಖ್ಯವಾಗಿದೆ ಅವರ ಕಮೆಂಟ್ಸ್ಗಳು ನಾನು ನಿಮಗೆ ಓದಿ ಅದ್ರ ಬಗ್ಗೆ ಕೂಡ ನಿಮಗೆ ಇನ್ಫಾರ್ಮೇಶನ್ ಅನ್ನು ಕೊಡ್ತೀನಿ. ಮೊದಲನೇದಾಗಿ ಅವಾಗ ನಾನು ತಗೊಂಡಿರೋ ರೀತಿಯಲ್ಲೇ ಸುಮಾರು ಒಂದು ವರ್ಷದ ಪ್ಲಾನ್ ನಾನು ತಗೊಂಡಿದ್ದೆ. ಎಂಟು ಸಾವಿರದ ನಾನ್ನೂರು ರೂಪಾಯಿಯನ್ನು ಕೊಟ್ಬಿಟ್ಟು ಒಂದು ವರ್ಷದ ಪ್ಲಾನ್ ತಗೊಂಡಿದ್ದೆ. ಅದರಲ್ಲಿ ನನಗೆ ಅವರು ಮೆನ್ಷನ್ ಮಾಡಿದ ಪ್ರಕಾರ ಏನೇನಿತ್ತು ಅಂತಂದ್ರೆ ಯಾವ್ಯಾವ ಚಾನಲ್ ಬರ್ತದೆ ಅಂತ ಹೇಳಿದ್ರು ನನಗೆ. ಆ ಎಲ್ಲ ಚಾನಲ್ಗಳು ಕೂಡ ನಾನು ಚೆಕ್ ಮಾಡ್ತಾ ಇದ್ದೀನಿ. ಜಿಯೋ ಟಿ ವಿ ಪ್ಲಸ್ ಅಂತ ಒಂದು ಅದು ಕೂಡ ಬರ್ತಾ ಇದೆ, ಜಿಯೋ ಸಿನಿಮಾ ಬರ್ತಾ ಇದೆ, ಲೈವ್ ಟಿವಿನೂ ಕೂಡ ಬರ್ತಾ ಇದೆ, ಜಿಯೋ ಸಾವನ್ ಮತ್ತೆ ಜಿಯೋ ಜೇಮ್ಸ್ ಇದು ಕೂಡ ಬರ್ತಾ ಇದೆ. ಇದರಲ್ಲಿ ಜಿಯೋ ಸ್ಟೋರು, ಜಿಯೋ ಸ್ಪೇರ್ ಮತ್ತೆ Jio photos, my Jio, Jio news, Disney Hotstar, Netflix ಮತ್ತೆ ಪ್ರೈಮ್ ವಿಡಿಯೋ ಅನ್ನುವಂಥದ್ದು ಎರಡು ಒಂದು ಓ ಟಿ ಟಿ ಚಾನಲ್ಗಳು ನನಗೆ ಬರ್ತಾ ಇಲ್ಲ. ನನ್ನ ಒಂದು ಪ್ಲಾನ್ಗೆ ಅದು ಬರ್ತಾ ಇಲ್ಲ. ಅದನ್ನು ಅದು ಕೂಡ ಬರಬೇಕು ಅಂದರೆ ಇನ್ನೂ ಕೂಡ ಎಕ್ಸ್ಟ್ರಾ ನಾನು ಪೇ ಮಾಡಬೇಕಾಗುತ್ತೆ. ಯೂಟ್ಯೂಬ್ ಬರ್ತಾ ಇದೆ, ಜಿ ಫೈವ್ ಬರ್ತಾ ಇದೆ, ಸೋನಿ ಲೈವ್, ಸನ್ ನೆಕ್ಸ್ಟು ಮತ್ತು ಮೈ ಮ್ಯೂಸಿಕ್ಕು, ಡಿಸ್ಕವರಿ, ಸಾರ್ಟ್ಫ್ಲಿಕ್ಸ್ ಅಂದ್ಬಿಟ್ಟು ಇಷ್ಟು ಚಾನಲ್ಗಳಿಗೂ ಕೂಡ ಅವ್ರೇನು ಹೇಳಿದ್ರು ಎಲ್ಲ ಚಾನಲ್ ಕೂಡ ಬರ್ತವೆ. ಅದರಲ್ಲಿ ಯಾವುದೇ ಥರ ಲೋಪದೋಷಗಳಿಲ್ಲ. ಇನ್ನು ಇದರಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತಂತ ನಾನು ಹೇಳೋದಾದರೆ, ಅಪ್ಲೋಡ್ ಸ್ಪೀಡ್ ಬಂದ್ಬಿಟ್ಟು ತರ್ಟಿ ಎಮ್ ಬಿ ಪಿ ಅಂತ ಹೇಳಿದರು. ಡೌನ್ಲೋಡ್ ಸ್ಪೀಡ್ ಕೂಡ ನನಗೆ ತರ್ಟಿ ಎಮ್ ಬಿ ಪಿ ಕೂಡ ಅಂತಲೂ ಕೂಡ ಹೇಳಿದ್ರು. ಪ್ಲಸ್ ಆರ್ ಮೈನಸ್ ಬಂದ್ಬಿಟ್ಟು five M B P S ಅಂತಲೂ ಕೂಡ ಹೇಳಿದರು. ಅದರಲ್ಲಿ ಸ್ವಲ್ಪ ಜಾಸ್ತಿನೂ ಬರ್ಬೋದು ಅಥವಾ ಸ್ವಲ್ಪ ಕಡಿಮೆನೂ ಬರ್ಬೋದು ಅಂತ ಹೇಳಿದರು. ಇವಾಗ ನನ್ನ ಚೆಕ್ ಮಾಡಿದ್ದೀನಿ ಆಲ್ರೆಡಿ. ಈಗ ನನ್ನ ಒಂದು ಈಗ ಮನೆಯಲ್ಲಿ ನಂದು ಏನು ಈ ಒಂದು ಇಷ್ಟಗಲದಲ್ಲಿ ಟೂ ಬಿ ಎಚ್ ಕೆ ಅಂತ ಏನು ಹೇಳ್ತೀವೋ ಈ ಒಂದು ಮನೆಯಲ್ಲಿ ಒಳಗಡೆ ಇದ್ರೆ ಮಾತ್ರ ಇದು ಈ ಒಂದು ಜಿಯೋ ಏರ್ ಫೈಬರ್ ಅನ್ನುವಂಥದ್ದು ನನಗೆ ವರ್ಕ್ ಆಗುತ್ತೆ. ಹೊರಗಡೆ ಹೋದೆ ಅಂತಂತಂದ್ರೆ ಅದು ನನಗೆ ಕನೆಕ್ಟ್ ಆಗಲ್ಲ. ಕನೆಕ್ಟ್ ಆದ್ರೂ ಕೂಡ ಒನ್ ಪಾಯಿಂಟ್ ಎರಡು ಪಾಯಿಂಟ್ ಮಾತ್ರ ಸಿಗುತ್ತೆ. ಅವ್ರು ಹೇಳಿದ ಪ್ರಕಾರ ಏನಂತ ಹೇಳಿದ್ರು ಅಂದ್ರೆ eighteen to twenty metre reach ಆಗುತ್ತೆ ಅಂತ ಹೇಳಿದ್ರು. ಟ್ವೆಂಟಿ ಮೀಟರ್ ಅಷ್ಟು ಕೂಡ ಇದು ರೀಚ್ ಆಗ್ತಾ ಇಲ್ಲ. ಅಂದ್ರೆ ನಾನು ಹೊರಗಡೆ ಹೋಯ್ತು ಅಂತಂದ್ರೆ ಆಲ್ಮೋಸ್ಟ್ ಆಲ್ ಇದು ಜೀರೋ ಆಗೋಗುತ್ತೆ. ಮನೆಯಿಂದ ಒಂದು ಸ್ವಲ್ಪ ಬಾಗಿಲ ಹತ್ರ ನಿಂತ್ಕೋತಂದ್ರೆ ಒಂದು ಎರಡು ಪಾಯಿಂಟ್ ಮೂರು ಪಾಯಿಂಟ್ ಸಿಗುತ್ತೆ. ಇನ್ನು ಪಕ್ಕದ ಮನೆಗಳಿಗೆ ಹೋಗ್ತೀವಿ ಅಂತಂದ್ರೆ ಪಕ್ಕದ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಸಿಗಲ್ಲ. ಅಲ್ಲೂ ಒಂದು ಪಾಯಿಂಟ್ ಸಿಗುತ್ತೆ, ಇಲ್ಲ ಸಿಗದೆ ಇರ್ಬೋದು, ಆ ರೀತಿ ಆಗುತ್ತೆ. ಇನ್ನು ನನ್ನ ಯೂಸೇಜ್ ವಿಷಯದ ಬರೋದಾದ್ರೆ ಈ ಒಂದು ಜಿಯೋ ಏರ್ ಫೈಬರಲ್ಲಿ ಟಿ ವಿ ಚಾನಲ್ಗಳು, ಲೈವ್ ಟಿ ವಿ ಚಾನಲ್ಗಳಾಗಿರ್ಬೋದು, ಓ ಟಿ ಟಿನಲ್ಲಿ ಯಾವುದೇ ಫಿಲಮ್ಗಳು ನಾವು ನೋಡಿದ್ರು ಕೂಡ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ. ಯಾವುದೇ ಕೂಡ ಇದುವರೆಗೂ ಕೂಡ ನನಗೆ ಬಫರಿಂಗ್ ಆಗಿಲ್ಲ. ಮತ್ತೆ ಡೌನ್ಲೋಡಲ್ಲೂ ಕೂಡ ಯಾವುದೇ ಥರ ಪ್ರಾಬ್ಲಮ್ ಬಂದಿಲ್ಲ. ಜೊತೆಗೆ ಅಪ್ಲೋಡಲ್ಲೂ ಕೂಡ ಯಾವುದೇ ಥರ ಕನ್ಸರ್ನ್ ಇದುವರೆಗೂ ಕೂಡ ನನಗೆ ಬಂದಿಲ್ಲ. ಇನ್ನು ಮೇಜರ್ ಕನ್ಸರ್ನ್ ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ, ನನ್ನ comment ಸೆಕ್ಷನ್ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ, ಅವರೆಲ್ಲರೂ ಕೂಡ ನಿಮಗೆ ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಒನ್ ಆಗಿ ನಾನು ಅವರ ಕಮೆಂಟ್ಸ್ ನಾನು ಓದ್ತೀನಿ, ನೀವು ಕೇಳಿಸ್ಕೊಳ್ಳಿ.
ನನಗೆ ಕಮೆಂಟ್ಸ್ ಮಾಡಿದಂಥವ್ರು ಹೇಮಂತ್ ಅಂದ್ಬಿಟ್ಟು ಅವರು ಕಮೆಂಟ್ಸ್ ಮಾಡಿದ್ರು ನನಗೆ, ಇದು ತುಂಬಾ ವರ್ಸ್ಟ್ ಸರ್ವಿಸ್ ಅಂತಲೂ ಕೂಡ ಹೇಳ್ತಾರೆ. Worst service, internet speed has reduced to ten M B P S and after raising multiple request for almost a month they close themselves, the engineers comes to restart the router ಅಂತಂದ್ರೂ ಕೂಡ ಹೇಳ್ತಾ ಇದ್ದಾರೆ. ಇದನ್ನ ಯಾವುದೇ ಕಾರಣಕ್ಕೂ ಕೂಡ ನನಗೆ ವರ್ಕ್ ಆಗ್ತಾ ಇಲ್ಲ. ಇದು ಬರ್ತಾ ಬರ್ತಾ ಈಗ ಸ್ಟಾರ್ಟಿಂಗ್ ಅಲ್ಲಿ ತರ್ಟಿ ಎಂ ಬಿ ಪಿ ಎಸ್ ಅಂತ ಹೇಳಿದ್ರು, ಇದು ಬ ನನಗೆ ten M B P S ಇವಾಗ ವರ್ಕ್ ಆಗ್ತಾ ಇದೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ನಂಬರ್ ಆಫ್ ಒಂದು ಯೂಸೇಜರ್ಸ್ ಜಾಸ್ತಿ ಆದಷ್ಟು ಕೂಡ ಇದು ಕಡಿಮೆ ಆಗ್ತಾ ಇದೆ ಅಂತಲೂ ಕೂಡ ಅಂತ ಅವರು ಹೇಳ್ತಾ ಇರುವಂತದ್ದು. ಈಗ ನಮ್ಮ ಒಂದು ಈಗ ಅಲ್ಗೂರ್ನಲ್ಲಿ ಈಗ ನಾವು ಸುತ್ತಮುತ್ತ ನಾವು ತಗೊಳ್ತಾ ಅಂದ್ರೆ ಇಲ್ಲೊಂದು ಆ, ಒಂದು ಇಪ್ಪತ್ತು ಇಪ್ಪತ್ತೈದು ಅಥವಾ ಮೂವತ್ತು ಇರ್ಬೋದು ಮ್ಯಾಕ್ಸಿಮಮ್ ಅಂತಂದ್ರೆ. ಹಾಗಾಗಿ ನನಗೆ internet speed ತುಂಬಾನೇ ಕೂಡ ಚೆನ್ನಾಗಿ ಬರ್ತಾ ಇದೆ. ಇದುವರೆಗೂ ಯಾವುದೇ ತರ ತೊಂದರೆ ಆಗಿಲ್ಲ. ಅಪ್ಲೋಡ್ ಆಗಿರ್ಬೋದು, ಡೌನ್ಲೋಡ್ ಆಗಿರ್ಬೋದು, ಯಾವುದೇ ತರ ನನಗೆ ತೊಂದರೆ ಇದುವರೆಗೂ ಆಗಿಲ್ಲ. ಆದ್ರೆ ಮಲ್ಟಿಪಲ್ ಯೂಸರ್ಸ್ ಏನಾದ್ರು ಬಂತು ಅಂತಂದ್ರೆ ಇದು ಪ್ರಾಬ್ಲಮ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜೊತೆಗೆ ಅವ್ರು ಹೇಳಿದ್ರು ನನಗೆ ಒಂದು ಹದಿನೈದರಿಂದ ಇಪ್ಪತ್ತು ಜನ ಕನೆಕ್ಟ್ ಮಾಡ್ಬೋದು ಅಂತ ಹೇಳಿದ್ರು. ಹದಿನೈದರಿಂದ ಇಪ್ಪತ್ತು ಜನ ಕನೆಕ್ಟ್ ಮಾಡ್ತೀವಿ ಅಂದ್ರೆ ಏನಾಗುತ್ತೆ ಅಂದ್ರೆ, ಮಾಮೂಲಿ ನಾವು ಫೈವ್ ಜಿ ಮೊಬೈಲಲ್ಲಿ ನಾವು ಯಾವ ರೀತಿ ವರ್ಕ್ ಮಾಡ್ತೀವೋ ಸೇಮ್ ಅದೇ ರೀತಿಯಲ್ಲೇ ಫೈವ್ ಜಿ ಮೊಬೈಲಲ್ಲಿ ಇರುವಂಥದ್ದು ಏನು ಫೆಸಿಲಿಟೀಸ್ ಇದೆಯೋ ಅಷ್ಟೇ ಸ್ಪೀಡು ಇದರಲ್ಲಿ ಬರ್ಬೋದು. ಆದ್ರೆ ಒಂದು ಹದಿನೈದು ಜನಕ್ಕೆ ಕನೆಕ್ಟ್ ಮಾಡಿದಾಗ ಅವಾಗ ಏನಾಗುತ್ತೆ, ಮಲ್ಟಿಪಲ್ಸ್ ಅಟ್ ಎ ಟೈಮ್ ನಾವು ಯೂಸ್ ಮಾಡಿದಾಗ ಏನಾಗುತ್ತೆ, ಅವ್ರಿಗೂ ಕೂಡ ತುಂಬಾನೇ ಕೂಡ ಸ್ಲೋ ಆಗುತ್ತೆ. ಮತ್ತೆ ಇನ್ನೊಂದು ಜಿಯೋ ಏರ್ ಫೈಬರ್ ಅನ್ನು ನಾವು ಚೂಸ್ ಮಾಡ್ಬೇಕು ಅನ್ನೋದಾದ್ರೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಆ ಒಂದು ಏರಿಯಾದಲ್ಲಿ ಫೈವ್ ಜಿ ಇದ್ರೆ ಮಾತ್ರ ಚೂಸ್ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಚೂಸ್ ಮಾಡೋಕ್ ಹೋಗ್ಬೇಡಿ. ಯಾಕೆಂತಂದ್ರೆ ಅದು ಫೈವ್ ಜಿ ಇದ್ದಾಗ ಮಾತ್ರ ಚೆನ್ನಾಗಿ ಸ್ಪೀಡ್ ಆಗಿ ಬರುತ್ತೆ. ಫೋರ್ ಜಿ ಇದ್ದಂತ ಕಡೆಗೆ ನೀವು ಜಿಯೋ ಏರ್ ಫೈಬರ್ ಅನ್ನ ನೀವು ಹಾಕ್ಸೋದಿಕ್ ಹೋಗ್ಬೇಡಿ. ಇನ್ನು ಜಿಯೋ ಏರ್ ಫೈಬರು ಎಲ್ಲಿ ಹಾಕ್ಸ್ಬೇಕು ಅಂತಂದ್ರೆ ಫೈವ್ ಜಿ ಇರೋ ಕಡೆ ಹಾಕ್ಸಿ, ಜೊತೆಗೆ ಆ, ಏನು ಒಂದು ಆ, ಈ ಒಂದು ಲೋಕಲ್ ಏರಿಯಾಗಳಲ್ಲಿ ಏನ್ ಬರ್ತದೆ, ಈಗ ನಮ್ಮ ಒಂದು ಅಲಗೂರು ಅಂತ ಈ ಹೋಬ್ಳಿ ಅಂತ ಏನೇನೆಲ್ಲ ಬರ್ತದೋ ಇಂಥ ಕಡೆಯಲ್ಲಿ ನಾವು ಹಾಕ್ಸ್ಕೋಬಹುದು. ಇನ್ನು ಸಿಟಿ ಲಿಮಿಟ್ ಹೋಯ್ತು ಅಂತಂದ್ರೆ ಈಗ ಮಂಡ್ಯ, ಮೈಸೂರು ಅಥವಾ ಬೆಂಗಳೂರು ಕಡೆ ಹೋದಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ಜಿಯೋ ಏರ್ ಫೈಬರ್ ಅವಶ್ಯಕತೆ ಇರೋದಿಲ್ಲ. ಯಾಕೆಂದ್ರೆ ಆಪ್ಟಿಕಲ್ ಫೈಬರ್ ಆಟೋಮೆಟಿಕ್ ಬಂದಿರ್ತದೆ. ಹಾಗಾಗಿ ನಮ್ಗೆ ಆಪ್ಟಿಕಲ್ ಫೈಬರ್ ಹಾಕಿದ್ರೆ ಯಾವುದೇ ತರ ತೊಂದರೆ ಇರೋದಿಲ್ಲ. ನಮಗೆ ಕನ್ಸಿಸ್ಟೆನ್ಸಿ ನಮಗೆ ಏನು ಆ ಇದಿದೆಯೋ ಅದು ಬರ್ತಾ ಇರ್ತದೆ. ನಮಗೆ internet speed ಇರುತ್ತೋ ಅದು ಕಂಟಿನ್ಯೂಸ್ ಬರ್ತಾ ಇರ್ತದೆ, ಯಾವುದೇ ಕೂಡ ಅಲ್ಲಿ ಸ್ಟ್ರಕ್ ಆಗಲ್ಲ. ಇದ್ರಲ್ಲಿ ಏನಾಗುತ್ತೆ ಅಂತಂದ್ರೆ ಮಲ್ಟಿಪಲ್ ಯೂಸೇಜರ್ಸ್ ಬಂದಾಗ ಏನಾಗುತ್ತೆ, ಇದು ಸ್ವಲ್ಪ ಕಡಿಮೆ ಆಗ್ತಾ ಇರುತ್ತೆ. ಇದು ಒಂದು ಡಿಸ್ಅಡ್ವಾಂಟೇಜಸ್ ಇದರಲ್ಲಿ. ಇನ್ನೊಬ್ರು ಕಮೆಂಟ್ಸ್ ಮಾಡಿದ್ದಾರೆ, ರವಿಕುಮಾರ್ ಅಂದ್ಬಿಟ್ಟು ಕಮೆಂಟ್ಸ್ ಮಾಡಿರುವಂಥದ್ದು, this users mobile network speed will go down after two months, there is no fix for speed router unless and T V plans are not friendly ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಇವ್ರೇನ್ ಮಾಡ್ತಾ ಇದ್ದಾರೆ, ಇವರು ಯೂಸ್ ಮಾಡಿ ಒಂದು ಟೂ ಮಂತಲ್ಲಿ ಸ್ಪೀಡು ಕೂಡ ತುಂಬಾನೇ ಕಡಿಮೆ ಆಗ್ತಿದೆ ಅಂತಲೂ ಕೂಡ ಹೇಳಿದ್ದಾರೆ. ಯಾಕೆಂದ್ರೆ ಇವರು ನಾನು ಮೊದಲೇ ಹೇಳ್ದಂಗೆ ಮಲ್ಟಿಪಲ್ ಯೂಸರ್ಸ್ ಅಂದ್ರೆ ಇದು ದೊಡ್ಡ ದೊಡ್ಡ ಸಿಟಿನಲ್ಲಿ ಜಿಯೋ ಏರ್ ಫೈಬರ್ ಅವಶ್ಯಕತೆ ಇಲ್ಲ.
ಅಲ್ಲಿ ಆಪ್ಟಿಕಲ್ ಫೈಬರನ್ನೇ ಬೆಸ್ಟು. ಅಂಥ ಕಡೆನೂ ಕೂಡ ಜಿಯೋ ಏರ್ ಫೈಬರನ್ನು ಹಾಕ್ಸ್ಕೊಳ್ತಂದ್ರೆ ಅದು ಅವ್ರಿಗೆ ಯೂಸ್ ಆಗಲ್ಲ. ಏನಿದ್ರು ಹಳ್ಳಿಗಳ ಕಡೆನಲ್ಲಿ, ಯಾಕೆಂದ್ರೆ ಅಲ್ಲಿಂದ ನಮಗೆ ಆಪ್ಟಿಕಲ್ ಫೈಬರ್ ಬಂದಿರೋದಿಲ್ಲ. ಹಾಗಾಗಿ ನಾವು ಇದನ್ನು ಯೂಸ್ ಮಾಡೋದ್ರಲ್ಲಿ ಅರ್ಥ ಇರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಸಿಟಿ ಲಿಮಿಟ್ ಇರುವಂಥವ್ರು ಏರ್ ಫೈಬರನ್ನು ಚೂಸ್ ಮಾಡೋಕೆ ಹೋಗಬೇಡಿ. ಇನ್ನೊಬ್ರು ಹೇಳಿದ್ದಾರೆ, ರಾಕೇಶ್ ಶೆಟ್ಟಿ ಅಂತ ಅಂದ್ಬಿಟ್ಟು ಅವರು ಕಮೆಂಟ್ಸ್ ಮಾಡಿದ್ದಾರೆ, don't purchase Jio or its product, they are cheap and worst ಅಂತ ಕೂಡ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಇದು ಚೆನ್ನಾಗಿಲ್ಲ ಪ್ರಾಡಕ್ಟ್ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಆನಂದ್ ಶೆಟ್ಟಿ ಅಂತ ಅಂದ್ಬಿಟ್ಟು ಕಮೆಂಟ್ಸ್ ಮಾಡಿದ್ದಾರೆ, Jio air fiber is waste, please don't promote it and not provide to stable network, more of fluctuating internet all time. ಅಂದರೆ ಪ್ರತಿ ಟೈಮಲ್ಲೂ ಕೂಡ ಇದು ಸ್ಟೇಬಲ್ ಆಗಿ ಇಂಟರ್ನೆಟ್ ಬರ್ತಾ ಇರೋದಿಲ್ಲ, ಒಂದೊಂದ್ಸರಿ ಫ್ಲಕ್ಚುಯೇಟ್ ಆಗ್ತಾ ಇರ್ತದೆ, ಬಫರಿಂಗ್ ಕೂಡ ಆಗ್ತಾ ಇರುತ್ತೆ ಅಂತಲೇ ಕೂಡ ಹೇಳ್ತಾ ಇದ್ದಾರೆ. ಎಲ್ಲರೂ ಕೂಡ ನೆಗೆಟಿವ್ ಆಗಿ ಹೇಳ್ತಾ ಇದ್ದಾರೆ. ಇನ್ನು ಇನ್ನೊಬ್ರು ಹೇಳಿದ್ದಾರೆ, ಯಶವಂತ್ ಕುಮಾರ್ ಅಂತ ಕಮೆಂಟ್ಸ್ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಸ್ಲೋ ಇದೆ internet speed ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನೊಬ್ರು ಚಂದ್ರಶೇಖರ್ ಅಂತ ಅಂದ್ಬಿಟ್ಟು ಇಲ್ಲಿ please don't buy Jio, it's worst, I am suffering after taking the plan for one year. One year plan ತಗೋಬಿಟ್ಟು ತುಂಬಾ ಸಫರಿಂಗ್ ಆಗ್ತಾರೆ. ಯಾಕಂದ್ರೆ ದೊಡ್ಡ ಅಮೌಂಟ್ನ ಕೊಟ್ಟಿರ್ತೀವಿ. ಅಂದ್ರೆ ನಾನು ಎಂಟು ಸಾವಿರದ ನಾನ್ನೂರು ರೂಪಾಯಿ ಕೊಟ್ಟೆ, ಬಟ್ ಈಗ ನನಗೆ ಹಳ್ಳಿನಲ್ಲಿ ಇದು ಓಕೆ ಆಗ್ತಾ ಇದೆ. ಬಟ್ ಸಿಟಿ ಲಿಮಿಟಲ್ಲಿ ತಗೊಂಡಿರುವಂಥವ್ರು ಎಂಟು ಸಾವಿರದ ನಾನ್ನೂರು ರೂಪಾಯಿ ಕೊಟ್ಟು ಏನಾದ್ರು ತಗೊಳ್ತು ಅಂತಂದ್ರೆ ಅವ್ರಿಗೆ ಬರ್ತಾ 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 ಸ್ಪೀಡ್ ಕಡಿಮೆ ಆಗೋಯ್ತು ಅಂದ್ರೆ ಅದು ಯೂಸೇ ಆಗೋದಿಲ್ಲ. ಆ ರೀತಿಯಲ್ಲಿ ಇವರು ಕಮೆಂಟ್ಸ್ ಮಾಡಿರುವಂಥದ್ದು. ಇನ್ನೊಬ್ರು ಕಮೆಂಟ್ಸ್ ಮಾಡಿದ್ದಾರೆ, ಜಿ ಕೆ ಗೌಡ ಅಂತ ಅಂದ್ಬಿಟ್ಟು, ಜಿಯೋ ಅವ್ರಿಗೆ ದಿಮಾಗ್ ಜಾಸ್ತಿ, ರಿಕ್ವೆಸ್ಟ್ ಮಾಡಿ ಪೇ ಮಾಡಿದ್ರು ಬರಲ್ಲ, ಅಮೌಂಟ್ ಪೇ ಮಾಡಿಸ್ಕೊಳ್ಳೋಕೆ ಮಾತ್ರ ಬರ್ತಾರೆ, ಬೇಗ ಬರ್ತಾರೆ, ಪೇ ಆದ್ಮೇಲೆ ಫೋನ್ ರೆಸ್ಪಾನ್ಸ್ ಮಾಡಲ್ಲ, ಪ್ರಾಪರ್ ಸರ್ವಿಸ್ ಕೂಡ ಇಲ್ಲ ಅಂತಲೂ ಕೂಡ ಹೇಳ್ತಾ ಇರುವಂಥದ್ದು. ವರ್ಸ್ಟ್ ಸರ್ವಿಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಈಗ ನಮಗೆ ಇಲ್ಲಿ ನಾನು ಒಂದು ಜಿಯೋ ಆಫೀಸ್ಗೆ ಹೋಗಿದ್ದೆ. ಜಿಯೋ ಆಫೀಸಲ್ಲಿ ಈ ಥರ ನನಗೆ ಸೆಟಪ್ ಬಾಕ್ಸ್ ಬೇಕು, ಈ ರೀತಿ ನನಗೆ ಒಂದು ಜಿಯೋ airfiber ಬೇಕು ಕನೆಕ್ಷನ್ ಅಂತ ಹೇಳಿದೆ. ಅವರಲ್ಲಿ ಕನೆಕ್ಷನ್ ಮಾಡಿಕೊಟ್ರು. ನನಗೆ ಅಲ್ಲೇ ಹೋಗಿ ಅಲ್ಲೇ ಅವ್ರನ್ನೇ ಕರ್ಕೊಂಡ್ಬಂದು ಡೈರೆಕ್ಟಾಗಿ ಹಾಕ್ಸ್ಬಿಟ್ಟೆ. ಬಟ್ ಇನ್ನು ಕೆಲವರೆಲ್ಲ ಆನ್ಲೈನ್ ಮಾಡಿದಂಥವ್ರಿಗೆ ತುಂಬಾನೇ ಕೂಡ ತೊಂದರೆ ಆಗ್ತಾ ಇದೆ ಈ ಒಂದು ಜಿಯೋ airfiber ಕಡೆಯಿಂದ. ಸಾಧ್ಯವಾದಷ್ಟು ಜಿಯೋದವರು ಇದನ್ನ ಸಾಲ್ವ್ ಮಾಡಬೇಕು. ಯಾರೇ ಆದ ಕಸ್ಟಮರ್ ಕಾಲ್ ಮಾಡಿದ್ರು ಕೂಡ ಅವ್ರಿಗೆ ರೆಸ್ಪಾನ್ಸ್ ಮಾಡ್ತಾಯಿಲ್ಲ, ಬುಕ್ ಮಾಡಿದ್ರು ಕೂಡ ತಗೊಬಂದು ಕೊಡೋದಕ್ಕೆ ಅಥವಾ ಇನ್ಸ್ಟಾಲೇಷನ್ ಮಾಡೋದಕ್ಕೂ ತುಂಬ ಕೂಡ ಡಿಲೇ ಮಾಡ್ತಾ ಇರುವಂಥದ್ದು. ಇನ್ನೊಬ್ರು ಕಮೆಂಟ್ಸ್ ಮಾಡಿದ್ದಾರೆ, ಯೆಲ್ಲೋ ಬ್ರಿಕ್ಸ್ ಅಂತ ಅಂದ್ಬಿಟ್ಟು, I took connection but uninstall it after three months, worst videos keep buffering and so Disney channel waste, there are not many channels like dish or cable. Cable ಮತ್ತು ಡಿಶ್ಗಳಿಗೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ವರ್ಸ್ಟಾಗಿ ಬರ್ತಾ ಇದೆ, ಬಫರಿಂಗು ತುಂಬಾನೇ ಕೂಡ ಆಗ್ತಾ ಇದೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ನಮ್ಮ ಒಂದು ಇದರಲ್ಲಿ ಜಿಯೋ airfiber ನಾನು ಹಾಕ್ಸಿರುವಂಥಲ್ಲಿ ಇದುವರೆಗೂ ನನಗೆ ಬಫರಿಂಗ್ ಬಂದಿಲ್ಲ. ಯಾಕೆಂದ್ರೆ ನಾವು ಯೂಸೇಜ್ ಮಾಡ್ತಾ ಇರುವಂಥವ್ರು ಕಡಿಮೆ ಅವರು, ಇಲ್ಲಿ ಒಂದು ಕ್ರೌಡ್ ಅಷ್ಟೊಂದೇನಿಲ್ಲ. ಈಗ ತಗೊಂಡಿರುವಂಥವ್ರು ಒಂದು ಮೂವತ್ತು ಜನ ನಾನು ಹೇಳಿದೆ, ಅಷ್ಟರಲ್ಲಿ ನಮ್ಗೆ ಚೆನ್ನಾಗಿ ಬರ್ತಾ ಇದೆ. ಜೊತೆಗೆ ಫೈವ್ ಜಿ ಟವರ್ ಇರೋದ್ರಿಂದ ನಮ್ಗೆ ಯಾವುದೇ ಥರ ತೊಂದರೆ ಇಲ್ಲ.
ಇನ್ನೊಬ್ರು ತುಂಬಾ ಅದ್ಭುತವಾಗಿ ಕಮೆಂಟ್ಸ್ ಅನ್ನು ಮಾಡಿದ್ದಾರೆ, ಕ್ರಿಶ್ ನೋ ಅಂತ ಅಂದ್ಬಿಟ್ಟು. ವೇಸ್ಟ್ ಜಿಯೋ ನೆಟ್ವರ್ಕ್ ಯಾಕಂತಂದ್ರೆ ಕಂಪ್ಲೀಟ್ ಮನೆ ಕವರೇಜ್ ಸಿಗಲ್ಲ, fifty M B P S speed ಇದ್ರೂ ಇರೋ ಜಾಗ ಹತ್ರನೇ ಇರಬೇಕು, ಆದಷ್ಟು ಮನೆ ಒಳಗನೆ ಇದ್ದು ಜಸ್ಟ್ ಹತ್ತು ಫೀಟ್ ದೂರ ಆದರೂ ಕೂಡ ನೆಟ್ವರ್ಕ್ ಸಿಗಲ್ಲ. ಜಸ್ಟ್ ಒನ್ ಒಂದು ವಾಲ್ ಅಂದ್ರೆ ಒಂದು ಗೋಡೆ ದಾಟಿದ್ರು ಕೂಡ ಕರೆಕ್ಟಾಗಿ ನಮಗೆ ನೆಟ್ವರ್ಕ್ ಸಿಗಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಬಿ ಎಸ್ ಎನ್ ಎಲ್ ಇವರು ಕಿತ್ಕೊಂಡು ಬಿ ಎಸ್ ಎನ್ ಎಲ್ ಅಷ್ಟು ಕೂಡ ವ್ಯಾಲ್ಯೂನು ಕೂಡ ಇವರು ಕೊಡ್ತಾ ಇಲ್ಲ ಅಂತ ಅವರು ಹೇಳ್ತಾ ಇರುವಂಥದ್ದು. ಇವ್ರು ಹೇಳಿರುವಂಥದ್ದು ಕರೆಕ್ಟ್ ಇದೆ. Fifty M B P S speed ಇದ್ರು ಅವರು ತಗೊಂಡಿರುವಂಥದ್ದು ಫಿಫ್ಟಿ M B P S ತಗೊಂಡಿದ್ದಾರೆ, ನಾನು ತಗೊಂಡಿರೋದು thirty M B P S speed ತಗೊಂಡಿರುವಂಥದ್ದು. ಇವ್ರಿಗೆ ಇಷ್ಟಿದ್ರೂ ಕೂಡ ಸರಿಯಾಗಿ ನೆಟ್ವರ್ಕ್ ಕವರ್ ಆಗ್ತಾ ಇಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ನಾನು ಹೇಳ್ದಲ್ಲ ಮೊದಲೇ, ಈಗೇನು ಟೂ ಬಿ ಎಚ್ ಕೆ ಅಂತಂದ್ರೆ ದೊಡ್ಡ ಮನೆ ಅಂತಂತಂದ್ರೆ ನಮಗೆ ಕೆಲವೊಂದು ರೂಮ್ಗಳಿಗೆ ಹೋದಾಗ ಸಿಗೋದೇ ಇಲ್ಲ, ಆ ರೀತಿ ಆಗುತ್ತೆ. ಇನ್ನು ಹೊರಗಡೆ ಹೋಯ್ತಂದ್ರೆ ಸಿಗೋದೇ ಇಲ್ಲ, ಇನ್ನು ಪ ಅಕ್ಕಪಕ್ಕ ಮನೆಗಳಿಗಂತೂ ಯಾವುದೇ ಕಾರಣಕ್ಕೂ ಸಿಗಲ್ಲ. ಈ ರೀತಿ ಇದೆ ಜಿಯೋ ಏರ್ ಫೈಬರ್. ಇನ್ನೊಬ್ರು ನಮಗೆ ಕಮೆಂಟ್ಸ್ ಮಾಡಿದ್ದಾರೆ, ಬಡವ ರಾಸ್ಕಲ್ ಅಂತ ಅಂದ್ಬಿಟ್ಟು ಅವ್ರ ಹೆಸರು, ಒಂದು ಚಾನಲ್ ನೇಮು. ಅವರು ಕಮೆಂಟ್ಸ್ ಮಾಡಿರುವಂಥದ್ದು, ಎಷ್ಟು ವರ್ಕ್ ಸರ್ವಿಸ್ ಇದೆ ಕೊಡ್ತಾರೆ ಅಂತಂದ್ರೆ ಈ ಜಿಯೋ ಅವರು ಅಂತಲೂ ಬೈದಿದ್ದಾರೆ. ಜೊತೆಗೆ ಬುಕ್ ಮಾಡಿ ಟೂ ಮಂತ್ಸ್ ಆದ್ರೂ ಕೂಡ ಬರಲ್ಲ, ನಾವೇ ಫೋನ್ ಮಾಡಿ ಕಂಪ್ಲೇಂಟ್ ಮಾಡಿ ಮಾಡಿ ಸಾಕಾಯ್ತು, ಆಮೇಲೆ ಹೋಗಿ ನಾವು ಮಾಡಿಸಿರುವಂಥದ್ದು, ಸಾಕಾಗಿ ಹೋಗ್ಬೇಕು ಅಂತಂತ ಹೇಳ್ತಾ ಇದ್ದಾರೆ. ಸುಮಾರು ಒಂದು ಎರಡು ತಿಂಗಳಿಂದ ಕಂಟಿನ್ಯೂಸ್ ಆಗಿ ಕಾಲ್ ಮಾಡಿ ಎಲ್ಲ ಮಾಡಿದ್ದಾರೆ, ಇವ್ರಿಗೆ ಯಾವುದೇ ಥರ ರೆಸ್ಪಾನ್ಸ್ ಮಾಡಿಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಇನ್ನೊಬ್ರು ಕಮೆಂಟ್ಸ್ ಮಾಡಿದ್ದಾರೆ, ಮುರುಗಯ್ಯ ಅಂತ ಅಂದ್ಬಿಟ್ಟು, ಸರ್ ಪರ್ಚೇಸ್ ಮಾಡುವಾಗ ನಾವು ತೌಸಂಡ್ ರುಪೀಸ್ ಇನ್ಸ್ಟಾಲೇಷನ್ ಚಾರ್ಜ್ ಮತ್ತು ರೀಚಾರ್ಜ್ ಪ್ಲ್ಯಾನ್ ಬಂದ್ಬಿಟ್ಟು ಐನೂರ ತೊಂಬತ್ತೊಂಬತ್ತು ರೂಪಾಯಿ ಅಥವಾ ಎಂಟುನೂರ ತೊಂಬತ್ತೊಂಬತ್ತು ಅಷ್ಟೇ ಪೇ ಮಾಡಿದರೆ ಓಕೆನಾ, ಅಥವಾ ಕಂಪಲ್ಸರಿ ಆರರಿಂದ ಹನ್ನೆರಡು ತಿಂಗಳು ಮಂತ್ ಪ್ಲಾನ್ ಸೆಲೆಕ್ಟ್ ಮಾಡಲೇಬೇಕಾ ಅಂತ ಕೇಳ್ತಾ ಇದ್ದಾರೆ. ಇವಾಗ ಒನ್ ಇಯರ್ ಪ್ಲಾನ್ ನಾವು ತಗೊಳ್ತೀವಿ ಅಂತಂದರೆ ನಮಗೆ ಇನ್ಸ್ಟಾಲೇಷನ್ ಏನು ತೌಸಂಡ್ ರುಪೀಸ್ ಅಂತ ಏನಿದೆ ಅದಕ್ಕೆ ನಮಗೆ ಝೀರೋ ಇರ್ತದೆ, ಯಾವುದೇ ಥರ ಇನ್ಸ್ಟಾಲೇಷನ್ ಫೀಸು ಇರೋದಿಲ್ಲ. ಇನ್ನು ಸಿಕ್ಸ್ ಮಂತ್ ಇತ್ತು ಅಂತಂದರೆ ಐನೂರು ರೂಪಾಯಿ ಇನ್ಸ್ಟಾಲೇಷನ್ ಫೀಸು ತಗೊಳ್ಳುವಂಥದ್ದು ಈ ರೀತಿ ಇರುತ್ತೆ. ಇನ್ನೊಂದು ವಿಡಿಯೋ ಏನಾದ್ರು ಮಾಡಿದಾಗ ನಾನು ಇನ್ನು ಮಿಕ್ಕಿದಂಥ ಕಮೆಂಟ್ಸ್ಗಳು ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಇನ್ನು ನಿಮ್ಮ ಕಣ್ಮುಂದೆನೂ ಕೂಡ ನಮ್ಮ ಒಂದು ಮನೆಯಲ್ಲಿ ಯಾವ ರೀತಿ ಒಂದು internet speed ಇದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೀವು ಮೊಬೈಲಲ್ಲಿ ನೋಡೋದಾದ್ರೆ ಮತ್ತೆ ಟಿ ವಿನಲ್ಲೂ ಕೂಡ ನೋಡ್ಬೋದು. ಟಿ ವಿನಲ್ಲಿ ನೋಡೋದಾದ್ರೆ ಸೆಟ್ಟಿಂಗ್ಸಲ್ಲಿ ಬಂದ್ಬಿಟ್ಟು, ಇಲ್ಲ ಅಂತಂದ್ರೆ ಸೆಟ್ಟಿಂಗ್ಸಲ್ಲಿ ಬಂದರೂ ಮೈ ಜಿಯೋ ಅಂತ ಬರುತ್ತೆ, ಇಲ್ಲಾಂದ್ರೆ ಮೈ ಜಿಯೋದಲ್ಲಿ ನೋಡಿ ನೀವು ಚೆಕ್ ಮಾಡ್ಕೋಬೋದು. ಇದನ್ನ ನಾನು ಮೊಬೈಲಲ್ಲಿ ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಮೊಬೈಲಲ್ಲಿ ಬಂದ್ಬಿಟ್ಟು ಜಿಯೋ ಹೋಮ್ ಅಂತ ಇದೆ, ಜಿಯೋ ಹೋಮನ್ನು ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಜಿಯೋ ಹೋಮಲ್ಲಿ ಮೈ ನೆಟ್ವರ್ಕ್ ಅಂತ ಕಾಣ್ತಾ ಇದೆ ನೋಡಿ. ಇದರಲ್ಲಿ internet speed ನಾನು ಚೆಕ್ ಮಾಡ್ತಾ ಇದ್ದೀನಿ ಎಷ್ಟಿದೆ ಅಂತೇಳಿ. ನೋಡಿ ಇಲ್ಲಿ ಕಾಣ್ತಾ ಇದೆ ನೋಡಿ. ಡೌನ್ಲೋಡ್ ಸ್ಪೀಡ್ ಬಂದ್ಬಿಟ್ಟು download speed twenty nine point five six ಅಂತ ಇದೆ. ಅಪ್ಲೋಡ್ ಸ್ಪೀಡು ಬಂದ್ಬಿಟ್ಟು twenty nine point nine nine ಅಂತ ಇರುವಂಥದ್ದು. ಮತ್ತೇನೋ ಸರಿ ಚೆಕ್ ಮಾಡೋಣ ಇವಾಗ ಪ್ರೆಸೆಂಟ್ ಎಷ್ಟು ಬರುತ್ತೆ ಅಂತೇಳಿ. ಟೆಸ್ಟ್ ರೂಟರ್ ಸ್ಪೀಡ್ ಅಂತ ಕಾಣ್ತಾ ಇದೆ ನೋಡಿ, ಇದನ್ನು ನಾನು ಪ್ರೆಸ್ ಮಾಡ್ತಾ ಇದ್ದೀನಿ. ಇವಾಗ ರನ್ ಆಗ್ತಾದೆ ಕನೆಕ್ಟಿಂಗ್ ಅಂತ ಅಂದ್ಬಿಟ್ಟು. ಸುಮಾರು ಇದು ಒಂದು ನಿಮಿಷ ಹತ್ತತ್ರ ಎರಡು ನಿಮಿಷ ಒಳಗಡೆ ತಗೊಳುತ್ತೆ. ನೀವು ಅದನ್ನು ಚೆಕ್ ಮಾಡ್ಕೋಬೋದು.
ನೋಡಿ ಫ್ರೆಂಡ್ಸ್, ಇವಾಗ ಬಂದಿದೆ. ಇಲ್ಲಿ ತೋರಿಸ್ತಾ ಇರುವಂಥದ್ದು ನೋಡಿ, ಡೌನ್ಲೋಡ್ ಸ್ಪೀಡ್ ಬಂದ್ಬಿಟ್ಟು thirty M B P S speed ತೋರಿಸ್ತಾ ಇರುವಂಥದ್ದು. ಇನ್ನು ಅಪ್ಲೋಡ್ ಸ್ಪೀಡ್ ಬಂದ್ಬಿಟ್ಟು thirty M B P S speed ತೋರಿಸ್ತಾ ಇರುವಂಥದ್ದು, ಎಕ್ಸಾಕ್ಟ್ ತೋರಿಸ್ತಿದೆ. ಯಾಕೆಂದರೆ ನಾವಿಲ್ಲಿ ಯೂಸೇಜರ್ಸ್ ಬಂದ್ಬಿಟ್ಟು ತುಂಬಾ ಕಡಿಮೆ ಇರೋದ್ರಿಂದ ನಮಗೆ ಕ್ಲಿಯರ್ ಆಗಿ ನನಗೆ ಎಷ್ಟು ಅವರು ಸ್ಪೀಡ್ ಹೇಳಿದ್ರು, thirty M B P S speed ಅಂತ ಏನು ಹೇಳಿದ್ರು, ಆ ಒಂದು ಸ್ಪೀಡ್ ಕರೆಕ್ಟಾಗಿ ಎಕ್ಸಾಕ್ಟ್ ನನಗೆ ಸಿಗ್ತಾ ಇದೆ. ಇನ್ನೂ ಜಾಸ್ತಿ ಯೂಸರ್ಸ್ ಬಂದಾಗ ಇದು ಆಲ್ ಆಟೋಮೆಟಿಕಲಿ ಕಡಿಮೆ ಆಗೋ ಚಾನ್ಸಸ್ಸು ತುಂಬಾ ಇದೆ. ಇನ್ನೊಂದು ಕ್ಲಿಯರ್ ಇನ್ಫಾರ್ಮೇಷನ್ ಏನಂತಂದರೆ, ತರ್ಟಿ ಎಂ ಬಿ ಪಿ ಎಸ್ ನಾನು ತೊಗೊಂಡಿರುವಂಥದ್ದು ಒನ್ ಇಯರ್ ಪ್ಲಾನ್ ತೊಗೊಂಡಿದ್ದೀನಿ. ಒನ್ ಇಯರ್ ಪ್ಲಾನಲ್ಲಿ ಏನಿದೆಯಪ್ಪ ಅಂತಂದರೆ ಅನ್ಲಿಮಿಟೆಡ್ ಡಾಟಾ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ ಕೂಡ. ಅದು ಅನ್ಲಿಮಿಟೆಡ್ ಡಾಟಾ ಇರೋದಿಲ್ಲ, ತೌಸಂಡ್ ಜಿ ಬಿ ಅವರು ಇಂಟರ್ನೆಟ್ ಸ್ಪೀಡನ್ನು ಕೊಡ್ತಾರೆ. ಗ್ರ್ಯಾಜುವಲಿ ಅದು ನಾವು ಏನಾದ್ರು ಯೂಸ್ ಮಾಡ್ತಾ ಇದ್ದೀವಿ ಅಥವಾ ಮಲ್ಟಿಪಲ್ ಯೂಸರ್ಸ್ ಏನಾದ್ರು ಇತ್ತು ಅಂತಂದರೆ ಆಟೋಮೆಟಿಕಲಿ ಅದು ಕಡಿಮೆ ಆಗೋ ಚಾನ್ಸಸ್ಸು ಇರುತ್ತೆ. ಅದು ತೌಸಂಡ್ ಜಿ ಬಿ ಮಾತ್ರ, ಅದು ಅನ್ಲಿಮಿಟೆಡ್ ಇರೋದಿಲ್ಲ. ಅದೊಂದು ನೀವು ಪಕ್ಕ ಕ್ಲಿಯರ್ ಮಾಡ್ಕೊಳ್ಳಿ. ಇನ್ನು ನನಗೆ ಎಲ್ಲ ಚಾನಲ್ಗಳು ಅದ್ಭುತವಾಗಿ ಬರ್ತದೆ, ಯಾವುದೇ ಥರ ಮಿಸ್ಟೇಕ್ಸ್ ಇಲ್ಲ. ಇನ್ನು ಅಪ್ಲೋಡ್ ಮತ್ತು ಡೌನ್ಲೋಡ್ ವಿಚಾರಕ್ಕೆ ಬಂತು ಅಂದರೆ ಕೆಲವೊಂದು ಸರಿ ಏನಾಗುತ್ತೆ ಅಂದರೆ, ಅಪ್ಲೋಡ್ ನಾನೀಗ ಒಬ್ಬ ಯೂಟ್ಯೂಬರ್ ಆಗಿ ಯೂಟ್ಯೂಬಲ್ಲಿ ವಿಡಿಯೋನ ಅಪ್ಲೋಡ್ ಮಾಡುವಂಥ ಸಂದರ್ಭದಲ್ಲಿ ಕೆಲವೊಂದು ಸರಿ ಸ್ಲೋ ಆಗಿ ಹೋಗುತ್ತೆ, ಸ್ಲೋ ಆಗಿ ಅಪ್ ಆಗುತ್ತೆ, ಅಪ್ಲೋಡ್ ಆಗುತ್ತೆ. ಇನ್ನು ಡೌನ್ಲೋಡ್ ಮಾಡುವಂಥ ಸಂದರ್ಭದಲ್ಲೂ ಕೆಲವೊಂದು ಸರಿ ಏನಾಗುತ್ತೆ, ತುಂಬ ಕಡಿಮೆ ಇದರಲ್ಲಿ ಈಗ ಮೊಬೈಲ್ಗಿಂತಲೂ ತುಂಬ ಸ್ಪೀಡ್ ಕಡಿಮೆ ಆಗಿರುತ್ತೆ ಕೆಲವೊಂದು ಸರಿ. ಆದರೆ ಈ ಒಂದು ಚಾನೆಲ್ಗಳಲ್ಲಿ ವಿಷಯಕ್ಕೆ ಬಂತು ಅಂದರೆ ಲೈವ್ ಚಾನೆಲ್ಗಳಲ್ಲಿ ಯಾವುದೇ ಕಾರಣಕ್ಕೂ ಇದುವರೆಗೂ ಕೂಡ ನನಗೆ ಬಫರಿಂಗ್ ಆಗಿಲ್ಲ. ಮತ್ತು ಓ ಟಿ ಟಿ ಚಾನೆಲ್ ವಿಚಾರದಲ್ಲೂ ಕೂಡ ಇದುವರೆಗೂ ನನಗೆ ಯಾವುದೇ ಥರ ಸಮಸ್ಯೆ ಆಗಿಲ್ಲ. ಇಷ್ಟೇ ಇದ್ರಲ್ಲಿ ಕ್ಲಿಯರ್ ಆಗಿರುವಂಥ ಇನ್ಫಾರ್ಮೇಷನ್ಸು. ನಾನು comment ಸೆಕ್ಷನ್ ನೋಡಿದ್ರು ಕೂಡ ಎಲ್ಲರನ್ನೂ ಕೂಡ ಹೇಳಿದ್ದೀನಿ. ಮತ್ತು ಇನ್ನೊಂದು ಯಾರೋ ಒಬ್ರು ಕಮೆಂಟ್ಸ್ ಮಾಡಿದ್ರು, ಅದ್ರಲ್ಲಿ ಏನಿತ್ತು ಅಂತಂದರೆ, ನಮ್ಮ ಮನೆಯಲ್ಲಿ ರೂಪ್ ಇಲ್ಲ ಅಂದರೆ ನಾವು ಟೆರೆಸಲ್ಲಿ ನಾವೇನು ಇಲ್ಲ, ಈಗ ರೂಪ್ ಏನು ಮಾಡಿಲ್ಲ ನಾವು, ಅದು ಮೋಲ್ಡ್ ಮನೆ ಅಲ್ಲ, ನಾವು ಸೀಟ್ ಮನೆಯಲ್ಲಿರೋದು, ನಾವು ಇದನ್ನ ಈಗ ಜಿಯೋ ಏರ್ ಫೈಬರ್ನ ನಾವು ಫಿಕ್ಸ್ ಮಾಡ್ಬೋದು ಅಂತ ಕೇಳಿದ್ರು. ಅವರು ಕೂಡ ಖಂಡಿತವಾಗಿ ಕೂಡ ಫಿಕ್ಸ್ ಮಾಡ್ಬೋದು, ಅದಕ್ಕೇನು ಇದೇ ಥರ ಇರಬೇಕು ಮೋಲ್ಡೇ ಇರಬೇಕು ಅಂತ ಏನಿಲ್ಲ. ನಾನು ನಿಮಗೆ ಕ್ಲಿಯರ್ ಆಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಹೊರಗಡೆ ಹೋಗ್ಬಿಟ್ಟು ನಮ್ಮ ಮೇಲ್ಗಡೆ ತೋರಿಸಿ ಏನೇನೆಲ್ಲ ಇದಕ್ಕೆ ಯೂನಿಟ್ ಬರ್ತದೆ, ಎಷ್ಟು ಹೇಗೆ ಯಾವ ರೀತಿ ಮಾಡ್ಬೇಕು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಹೇಗಿದೆ ಅಂತ ನೋಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಏನಂತಂದ್ರೆ ಈ ಒಂದು ಜಿಯೋ ಏರ್ ಫೈಬರ್ಗೆ ಮೂರು ಬಾಕ್ಸ್ ಅನ್ನು ಕೊಡ್ತಾರೆ. ಮೂರು ಬಾಕ್ಸ್ ಅದರಲ್ಲಿ ಇದು ಓ ಡಿ ಯು ಅಂತ ಕರೀತಾರೆ. ಓ ಡಿ ಯು ಅಂತಂದ್ರೆ ಔಟ್ ಡೋರ್ ಯೂನಿಟ್ ಅಂತ ಅಂದ್ಬಿಟ್ಟು ಇದು ಇದನ್ನ ನಾವು ಮೇಲ್ಗಡೆ ಇದನ್ನ ಮನೆ ಮೇಲ್ಗಡೆ ನಾವು ಇದನ್ನ ಫಿಕ್ಸ್ ಮಾಡ್ತೀವಿ. ಒಂದು ಈ ತರ ಗೋಡೆ ಇರ್ಬೋದು, ಅಥವಾ ಈ ತರ ಗೋಡೆ ಇರ್ಬೋದು, ಅಥವಾ ಶೀಟ್ ಮನೆ ಏನಾದ್ರು ಇತ್ತು ಅಂತಂದ್ರೆ ಶೀಟ್ ಮನೆಯಲ್ಲೂ ಕೂಡ ಅದೇ ರೀತಿಯಲ್ಲಿ ಯಾವುದೋ ಒಂದು ಆ್ಯಂಗ್ಲರ್ಗೆ ಏನಾದ್ರು ಫಿಕ್ಸ್ ಮಾಡ್ಬೋದು, ಯಾವುದೇ ತರ ತೊಂದರೆ ಇಲ್ಲ. ಇನ್ನು ಶೆಡ್ಗಳಿತ್ತು, ಗುಡಿಸಲು ಇತ್ತು ಅಂತಂದ್ರೂ ಕೂಡ ಅದಕ್ಕೆ ಯಾವ್ದಾರ ಒಂದು ಆ್ಯಂಗ್ಲರನ್ನು ಫಿಕ್ಸ್ ಮಾಡ್ಕೊಂಡು ಇದಕ್ಕೆ ಇಷ್ಟೇ ಜಾಗ ಇರೋದು, ಇದನ್ನ ಆರಾಮಾಗಿ ನಾವು ಫಿಕ್ಸ್ ಮಾಡ್ಕೋಬೋದು. ಇದನ್ನ ಓ ಡಿ ಯು ಅಂತಂತಾರೆ, ಔಟ್ಡೋರ್ ಯೂನಿಟ್ ಅಂತ ಹೇಳಿ ಕರೀತಾರೆ. ಇದು ಮೇಲ್ಗಡೆ ಫಿಕ್ಸ್ ಮಾಡಿ ಈ ತರ ಆಪ್ಟಿಕಲ್ ಏನು ವೈರ್ ಇರ್ತದೋ ಈ ವೈರನ್ನ ಇಲ್ಲಿ ಕನೆಕ್ಟ್ ಮಾಡ್ಕೊಂಡು ಒಳಗಡೆ ತಗೊಂಡು ಬಿಡ್ತಾರೆ. ಇನ್ನು ಕೆಳಗಡೆ ಇರುವಂಥದ್ದು ಇಂಡೋರ್ ಅಂತ ಯೂನಿಟ್ ಅಂತ ಬರುತ್ತೆ.
ನೋಡಿ ಫ್ರೆಂಡ್ಸ್, ಇವಾಗ ಒಳಗಡೆ ಆದ್ರೆ ಇಂಡೋರ್ ಯೂನಿಟ್ ಅಂತ ಹಾಕ್ತಾರೆ, I D U ಅಂತ ಅಂದ್ಬಿಟ್ಟು. ಇದು ಇಂಡೋರ್ ಯೂನಿಟ್. ಇದ್ರ ಜೊತೆಗೆ ಇನ್ನೊಂದು ಕೊಡುವಂಥದ್ದು ಸೆಟಪ್ ಬಾಕ್ಸ್. ಇದ್ರ ಮುಖಾಂತರ ನಾವು ಟಿವಿ ಕನೆಕ್ಟ್ ಮಾಡ್ಕೊಳ್ತು ಅಂದ್ರೆ ಇದ್ರಲ್ಲಿ ಅವ್ರು ಕೊಟ್ಟಿರುವಂತ ಎಲ್ಲ ಚಾನಲ್ಗಳು ಬರುತ್ತೆ. ಅದು ಕೆಲವರು ಇನ್ನೊಬ್ರು ಮೆಸೇಜ್ ಮಾಡಿದ್ರು, ನಮಗೆ ಕಮೆಂಟ್ಸ್ ಮಾಡಿದ್ರು, ಇದು ಸ್ಮಾರ್ಟ್ ಟಿವಿನೇ ಆಗಿರ್ಬೇಕಾ, ಆಂಡ್ರಾಯ್ಡ್ ಟಿವಿನೇ ಆಗಿರ್ಬೇಕಾ, ಬೇರೆ ಯಾವ್ದೋ ಟಿವಿ ಆದ್ರೂ ಆಗಲ್ವಾ ಅಂತಂತ ಕೇಳ್ತಾ ಇದ್ರು. ಹಾಗಾಗಿ ನಮ್ದು ಯಾವುದೇ ಟಿವಿ ಇದ್ರೂ ಓಕೆ, ಯಾಕೆಂತಂದ್ರೆ ಅವರು ಸೆಟಪ್ ಬಾಕ್ಸ್ ಕೊಡೋದ್ರಿಂದ ಸೆಟಪ್ ಬಾಕ್ಸ್ ಅಲ್ಲಿ ಏನ್ ಕಾನ್ಫಿಗರೇಷನ್ ಕೊಟ್ಟಿರ್ತಾರೋ ಅದು ಆಟೋಮೆಟಿಕಲಿ ಬಂದ್ಬಿಡುತ್ತೆ. ಜೊತೆಗೆ ಈ ರೀತಿ ಒಂದು ರಿಮೋಟ್ ಕೊಡ್ತಾನೆ. ಹಾಗಾಗಿ ನಮಗೆ ಟಿವಿ ಯಾವುದೇ ಇದ್ರೂ ಓಕೆ, ನಮ್ಮ ಒಂದು ಸೆಟಪ್ ಬಾಕ್ಸ್ ಅಲ್ಲಿ ಏನ್ ಕೊಟ್ಟಿರ್ತಾನೆ ಅವೆಲ್ಲ ಚಾನಲ್ಗಳು ಈ ರೀತಿ ಡಿಸ್ಪ್ಲೇ ಆಗ್ಬಿಡ್ತದೆ. ಯಾವುದೇನು ಬೇಕಾಗಿಲ್ಲ. ಈಗ ಸ್ಮಾರ್ಟ್ ಟಿವಿನೇ ಬೇಕಂತೇನಿಲ್ಲ, normal L E D T V ಆದ್ರೂ okay, L C D T V ಆದ್ರೂ ಓಕೆ, ಅದು ಆರಾಮಾಗಿ ತಗೊಳುತ್ತೆ. ಇದರಲ್ಲಿ ಯಾವುದೇ ತರ ತೊಂದರೆ ಇರೋದಿಲ್ಲ. ನೋಡಿ ಫ್ರೆಂಡ್ಸ್, ಇದ್ರ ಬಗ್ಗೆ ಒಂದು ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡಬೇಕು ಅನ್ನೋದಾದ್ರೆ, ನಾನು ಮೊದಲೇ ಹೇಳಿದ್ದೆ ಫೈಬರ್ ಮತ್ತೆ ಏರ್ ಫೈಬರ್ ಅಂತ ಹೇಳಿದ್ದೆ. ಅದರಲ್ಲಿ ಫೈಬರ್ ಅನ್ನ ನಾವು ಸಿಟಿ ಲಿಮಿಟ್ ಅಲ್ಲಿ ಯೂಸ್ ಮಾಡಿದ್ರೆ ತುಂಬಾನೇ ಕೂಡ ಸೂಕ್ತ. ಆ ಒಂದು ಸಿಟಿ ಲಿಮಿಟ್ ಅಲ್ಲಿ ಇರುವಂತವ್ರು ಏರ್ ಫೈಬರ್ ಅನ್ನ ಯೂಸ್ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ಅದನ್ನ ನೀವು ಮನಸ್ಸಲ್ಲಿ ಇಟ್ಕೊಳ್ಳಿ. ಜೊತೆಗೆ ಇನ್ನು ನಮ್ಮ ಹಳ್ಳಿಗಳ ಕಡೆ ಬಂತು ಅಂತಂದ್ರೆ ಅಲ್ಲಿ ಆಪ್ಟಿಕಲ್ ಫೈಬರ್ ಇರೋದಿಲ್ಲ. ಅಂತಂದ್ರೆ ಫೈಬರ್ನ ನೆಟ್ವರ್ಕ್ ನಮ್ಗೆ ಸಿಗದೇ ಇರೋದ್ರಿಂದ ನಮಗೆ ಅಲ್ಲಿ ಕಾಸ್ಟ್ ಜಾಸ್ತಿ ಆಗೋದ್ರಿಂದ ನಮ್ಗೆ ಅದು ಯೂಸ್ ಆಗೋದಿಲ್ಲ. ಇನ್ನು ಏರ್ ಫೈಬರ್ಗೆ ನಾವು ಹೋಗೋದಾದ್ರೆ ಏರ್ ಫೈಬರಲ್ಲಿ ಅದು ಕೂಡ ಫೈವ್ ಜಿ ನೆಟ್ವರ್ಕ್ ಇತ್ತು ಅಂದ್ರೆ ನಮಗೆ ಯೂಸ್ ಆಗುತ್ತೆ. ಅದರಲ್ಲೂ ಕೂಡ ಯೂಸೇಜರ್ಸ್ಗಳು ಕಡಿಮೆ ಇತ್ತು ಅಂತಾರೆ ನಮಗೆ ಇವ್ರು ಕೊಡುವಂಥ ಏರ್ ಫೈಬರ್ಸ್ಗಳು ನಮಗೆ ಯೂಸ್ ಆಗುತ್ತೆ. ಅದು ಜಿಯೋದವ್ರದ್ದಾಗಿರ್ಬೋದು, ಏರ್ಟೆಲ್ ಆಗಿರ್ಬೋದು, ಇನ್ನು ಬೇರೆ ಯಾರದೇ ಆಗಿದ್ರು ಕೂಡ ನಮಗೆ ಇದು ಯೂಸ್ ಆಗುತ್ತೆ. ಇದೊಂದು ಮನಸ್ಸಲ್ಲಿರಲಿ. ಮತ್ತೆ ಯಾವುದೇ ಕೂಡ ನಮಗೆ ರೂಫ್ ಇಲ್ಲ, ಆ ಥರ ಮೋಲ್ಡ್ ಇಲ್ಲ ಅಂತಂದ್ರೆ ಯಾವುದೂ ಕೂಡ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾರು ಬೇಕಾದ್ರೂ ಅದನ್ನ ಕನೆಕ್ಟ್ ಮಾಡ್ಕೋಬೋದು, ಯಾವುದೇ ಥರ ತೊಂದರೆ ಇರೋದಿಲ್ಲ ಫ್ರೆಂಡ್ಸ್. ಈಗ ಏನು ನಾನು ನೀವು ಕಮೆಂಟ್ಸ್ ಮಾಡಿದ್ರು ಎಲ್ಲವೂ ಕೂಡ ಸಂಪೂರ್ಣವಾಗಿ ನಾನು ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ಇದ್ರ ಬಗ್ಗೆ ಏನಾದರೂ ಕೂಡ ಮತ್ತೆ ಡೌಟ್ಸ್ ಅಂಡ್ ಕ್ಲಾರಿಫಿಕೇಶನ್ ಇತ್ತಂದ್ರೆ ನಮ್ಮ comment ಸೆಕ್ಷನ್ ಮುಖಾಂತರ ಕಮೆಂಟ್ಸ್ ಮಾಡ್ಬೋದು. ಇದ್ರ ಬಗ್ಗೆ ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ತಿಳ್ಕೊಬಹುದು. ಇದೇ ತರದ ಒಂದು ಹೆಚ್ಚಿನ ವಿಡಿಯೋಗೋಸ್ಕರ ನಮ್ಮ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ. ಅವರು ಕೂಡ ಈ ರೀತಿಯಾದ ಒಂದು ಸೆಲೆಕ್ಷನ್ ಮಾಡ್ಕೊಳ್ಳೋದ್ರಲ್ಲಿ ಒಂದು ಫಸ್ಟ್ ಯೋಚನೆ ಮಾಡಿ ಸೆಲೆಕ್ಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಡಿ ಎಂ ಎಸ್.